ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮ್ಮನ್ನು ಕರ್ಕೊಂಬಂದಿರೋಂಥ ಜಾಗ ಬಂದ್ಬಿಟ್ಟು ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಚಿಂತಾಮಣಿ ತಾಲೂಕು, ಆಲಂಗಿರಿ ಅಂತ ಒಂದು ಗ್ರಾಮದಲ್ಲಿ ನಮ್ಮ ರೈತರಾಗಿರುವಂತಹ ಪವನ್ ಅನ್ನೋರ ಈ ಒಂದು ಟೊಮೊಟೊ ತೋಟದಲ್ಲಿ ಈ ಒಂದು ವಿಡಿಯೋನ ಮಾಡ್ತಿರೋಂಥದ್ದು. ಸೊ ಇವತ್ತು ಟೊಮೊಟೊ ಬೆಳೆಗಾರರಿಗೆ ಮುಖ್ಯವಾಗಿ ಎದುರಿಸ್ತಿರೋ ಸಮಸ್ಯೆ ಏನಂದರೆ, ಒಂದು ವಿಲ್ಟ್ ಸಮಸ್ಯೆ, ಇನ್ನೊಂದು ಬಿಂಗಿ ವೈರಸ್ಸು, ಅಂಗಮಾರಿ. ಸೊ ಈ ರೀತಿ ಸಮಸ್ಯೆಗಳಿಗೆ ತುಂಬ ಜನ ರೈತರು ಟೊಮೊಟೊ ಬೆಳೆ ಬೆಳೆಯೋದೇ ಒಂದು ಕಷ್ಟಕರವಾದ ಒಂದು ಕೆಲಸ ಆಗ್ತಿದೆ. ಸೊ ಈ ಒಂದು ತೋಟಕ್ಕೆ ನಮ್ಮ ಮಾರ್ಗದರ್ಶನದಲ್ಲಿ ಈ ಒಂದು ತೋಟ ನಿರ್ವಹಣೆ ಮಾಡಿ ಮಾಡ್ಕೊಂಡು ಬಂದಿದ್ದಾರೆ ಸ್ಟಾರ್ಟಿಂಗಿಂದ. ಇದಕ್ಕೆ ನಾವು ವಿಲ್ಟ್ಗೆ ವೈರಿಗನ್ನ ಸಜೆಸ್ಟ್ ಮಾಡಿದ್ವಿ, ಮತ್ತು ಬಿಂಗಿ ವೈರಸ್ಗೆ ವೆಲ್ಡನ್ನು ವೈರಿಗನ್ನ ಮಾಡಿಸಿದ್ವಿ, ಅಂಗಮಾರಿಗೆ ಕ್ಯೂರೋಲ್ ಅನ್ನೋ ಪ್ರಾಡಕ್ಟ್ನ ಸ್ಟಾರ್ಟಿಂಗಿಂದ ಮಾಡಿಸಿದ್ವಿ. ತುಂಬ ಚೆನ್ನಾಗಿ ಕಂಟ್ರೋಲ್ ಬಂದಿದೆ. ಸೊ ನೋಡ್ಬೋದು ನೀವು, ಇದಕ್ಕೆ ಇವತ್ತು ಒಂದು ಎರಡು ತಿಂಗಳ ಮೇಲೆ ಹತ್ತು ದಿನ ಆಗಿದೆ ಈ ತೋಟಕ್ಕೆ. ಈ ವೆರೈಟಿ ಬಂದ್ಬಿಟ್ಟು ಚಾಂಪ್ ತರ್ಟಿ ತ್ರೀ ಅಂತ. ಸೊ ಇದರ ಸಂಪೂರ್ಣ ವಿಡಿಯೋಗಳು ನಮ್ಮ Sri Parisaramma Agri Solution YouTube ಚಾನಲಲ್ಲಿ ನಿಮ್ಗೆ ಸಿಗುತ್ತೆ. ಸೊ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಹೆಚ್ಚು ರೈತರಿಗೆ ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು, ನಮಸ್ಕಾರ.